Hi friend, welcome to my channel. Friend, ಇದನ್ನು ನಾವು ಮೂಗ್ ದಾಲ್ ಮಾಡೋಣ, ಅದು ಹೆಸರುಬೇಳೆ ಸಾಂಬಾರು ಮಾಡೋಣ. ಅದಕ್ಕೆ ಬೇಕಾದಂಥ ಪದಾರ್ಥಗಳು: ಫಸ್ಟ್ ಹೆಸರುಬೇಳೆ, ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಜ ಬೆಳ್ಳುಳ್ಳಿ ಜಜ್ಜಿ ಇಟ್ಟಿದ್ದೀನಿ, ಒಂದೆರಡು ಮೆ ಹಸಿಮೆಣಸಿನ್ಕಾಯಿ ಎಲ್ಲ ತೊಗೊಂಡಿದ್ದೀನಿ. ಈಗ ನಾನು ಮೂಗ್ ದಾಲ ತೊಳೀತಾ ಇದ್ದೀನಿ ನೋಡಿ. ತೊಳ್ಕೊಂಡು ಅದನ್ನು ನೋಡಿ ತೊಳೆದಿಟ್ಟಿದ್ದೀನಿ. ಈಗ ಅದನ್ನು ಸೇರಿಸ್ಕೊಳ್ಳೋಣ. ನೋಡಿ, ಇವಾಗ ಈರುಳ್ಳಿ ಟೊಮೆಟೊ ಎಲ್ಲ ಹಾಕಿದ್ನಲ್ಲ, ಈಗ ತೊಳೆದು ಇಟ್ಕೊಂಡು ಅದನ್ನು ಒಂದು ಕುಕ್ಕರ್ಗೆ ಸೇ ಸೇರಿಸಿದ್ದೀನಿ ನೋಡಿ. ಎಲ್ಲನೂ ಜೀರಿಗೆಲ್ಲ ಸೇರಿಸಿ ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಮೆಣೆ ಎಲ್ಲ ಸೇರಿಸಿದ್ದೀನಿ ನೋಡಿ. ಜೊತೆಗೆ ಸ್ವಲ್ಪ ಮೆಂತ್ಯ ಸೊಪ್ಪನ್ನು ಸೇರಿಸಿದ್ದೀನಿ. ಎಲ್ಲಕ್ಕೂ ಹಾಕಿ ನೀರು ಹಾಕ್ಕೊಂಡು ಸ್ವಲ್ಪ ಚಿಟಿಕೆ ಅರಿಶಿನ ಹಾಕ್ಕೊಳ್ಳೋಣ. ಸಾಲ್ಟ್ ಹಾಕ್ಬಿಟ್ಟು ಸ್ವಲ್ಪ ಆಯಲ್ಲು ದಾಲು ಮೇಲೆಲ್ಲ ಚೆಲ್ದಂಗಿರಲಿ ಅಂತ ನೋಡಿ, ಎಲ್ಲ ಚೆನ್ನಾಗಿ ಬೆಂದಿದೆ. ಇದು ತಂಪು, ತುಂಬ ಸಾಂಬಾರು ಮಾಡ್ಕೋಬೋದು ನಾವು ಈಗ. ಇಲ್ಲಾಂದರೆ ನಾವು ದೋಸೆ ಇಡ್ಲಿಗೆಲ್ಲ ತಿನ್ಬೋದು ಇದನ್ನು. ರೊಟ್ಟಿಗೆ ಪೂರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಅದು ದಾಲು ಮಾಡ್ಕೋಬೋದು, ಇಲ್ಲ ಸಾಂಬಾರು ಮಾಡ್ಬೋದು ಇದರಲ್ಲೇ. ಸ್ವಲ್ಪ ಖಾರದ ಪುಡಿ ಸೇರಿಸ್ಕೊತಾ ಇದ್ದೀನಿ ಈಗ ಸಾಂಬಾರು ಪುಡಿನ. ತುಂಬ ಹೊಸ ಟೇಸ್ಟ್ ಇದು, ಕಡಿಮೆ ಸಮಯದಲ್ಲಿ ಮಾಡ್ಬೋದು. ಒಂದು ಸಲ ಕೂಗಿಸ್ಬಿಟ್ಟು ಒಂದು ಹತ್ತು ನಿಮಿಷ ಸಾಕು. ಕೂಗಿಸ್ಕೊಂಡು ಲಾಸ್ಟ್ ಒಂದು ಮೇಲೆ ಒಗ್ಗರಣೆ ಕೊಟ್ಕೊಳ್ಳೋದು ಅಷ್ಟೇ. ತುಂಬ ಚೆನ್ನಾಗಿರುತ್ತೆ, ನೀವು ತಿನ್ನಿ. ಇದೇ ರೀತಿ ನಾನು ಎಲ್ಲ ವೀಡಿಯೋಗಳನ್ನು ಅಪ್ಲೋಡ್ ಮಾಡಬೇಕಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಇದಕ್ಕೆ ಸ್ವಲ್ಪ ಸಾಲ್ಟ ಇನ್ನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ, ಕಡಿಮೆ ಆಯಿತು ಅಂತ. ನೋಡಿ ಎಲ್ಲ ಸೇರಿಸ್ತಾಯಿದ್ದೀನಿ. ನನ್ನ ವೀಡಿಯೋಗಳು ಇಷ್ಟ ಆದರೆ ಕಮೆಂಟು ಕೂಡ ಮಾಡಿ. ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ, ಏಕೆಂದರೆ ಇದು ತುಂಬ ಜಾಸ್ತಿ ಆಗುತ್ತಲ್ಲ, ಕಡಿಮೆ ಹಾಕಿದ್ರೂ ಕೂಡ ಇದು ತುಂಬ ಗಟ್ಟಿ ಬರುತ್ತೆ. ಹಾಗಾಗಿ ಸ್ವಲ್ಪ ನಾನು ನೀರು ಸೇರಿಸ್ಕೊತಾ ಇದ್ದೀನಿ. ಬಾಡಿ ಹೀಟ್ ಇದ್ದಾಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಸಿಂಪಲಾಗಿ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಫಸ್ಟ್ ನಾನು ನೋಡಿ ಒಗ್ಗರಣೆಗೆ ಒಂದು ಪಾತ್ರೆ ಇಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ಆಯಿಲ್ ಸೇರಿಸ್ಕೊಳ್ಳೋಣ.
ಸ್ವಲ್ಪ ಜೀರಿಗೆ ಸೇರಿಸ್ಕೊಳ್ಳೋಣ ಒಗ್ಗರಣೆಗೆ. ಸ್ವಲ್ಪ ಜಜ್ಜಿ ಇಟ್ಟಿರೋ ಬೆಳ್ಳುಳ್ಳಿ ಸಪ್ರೇಟಾಗಿ, ಈರುಳ್ಳಿ ಸ್ವಲ್ಪ ಎಲ್ಲನೂ ಹಾಕ್ಕೊಂಡು ಎಲ್ಲನೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈಗ ಕರಿಬೇವು ಸೊಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಎಲ್ಲನೂ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಒಣಮೆಣಸಿನ್ಕಾಯಿ ಒಂದು ಎರಡು ಕಟ್ ಮಾಡಿಟ್ಟಿದ್ದೀನಿ, ಅದನ್ನು ಕೂಡ ನಾನು ಸೇರಿಸ್ತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿರುತ್ತೆ ಇದು ಸಾಂಬಾರೆಲ್ಲವ. ಇದು ಈಗ ನೋಡಿ, ಸಾಂಬಾರಿಗೆ ಅದನ್ನು ನಾನು ಹಾಕಿದ್ದೀನಿ, ಸೇರಿಸಿದ್ದೀನಿ. ತುಂಬ ಚೆನ್ನಾಗಿದೆ, ಟೇಸ್ಟಾಗಿ. ಹಾ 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 ಏನು ಸ್ಮೆಲ್ ಬರ್ತಾಯಿದೆ, ಸೂಪರಾಗಿ ಕಾಣ್ತಾಯಿದೆ. ವಾವ್, ಮುದ್ದೆ ಜೊತೆಗೆ ರೈಸ್ ಜೊತೆಗೆಲ್ಲ ಚೆನ್ನಾಗಿದೆ. ಇದೇ ರೀತಿ ನೀವು ಕೂಡ ಮಾಡ್ಕೊತೀನಿ ಫ್ರೆಂಡ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರಾಗಿದೆ ಕಾಂಬಿನೇಷನ್ನು. ನೋಡ್ತಾಯಿದ್ರೆ ಹಾ ಹಾ ಬಾಯಲ್ಲಿ ನೀರು ಬರ್ತಿದೆ. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನ ಎಲ್ಲ ವಿಡಿಯೋಗಳನ್ನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ friends. Thank you friends, thank you very much.